ನಮ್ಮವ್ವ ಒಂದಿನಾರ ತಾನಾಗೆ ಫೋನ್ ಹಚ್ತಾಳ ನೋಡು, ನಾನ ಹಚ್ಚುದು. ಮದ್ವಿ ಮಾಡಿ ಕೊಟ್ಟಾಳು ಕೊಟ್ಟಾಳು ಪೀಡ ಹೋಗೈತ್ನ ಅಂತ ಹೇಳಿ ಆರಾಮ್ ಇದ್ದಾಳಕ್ಕಿ.
ಹಲೋ ಮಗಳ.
ನಾನಾಗೆ ಫೋನ್ ಹಚ್ಚಿದಾಗ ಹಲೋ ಮಗಳ ಅಂತೀಯಲ್ ಬೇ, ಒಂದಿಟ್ರ ಫೋನ್ ಹಚ್ಚಿ ಬೇ ನೀನು? ಮಗಳೇನ ಅದಾಳು ಸತ್ತಾಳು ಅನ್ನೋದು ಒಂದಿಟ್ರ ಕಬರ್ ಐತಾ ನಿನಗ? ಹಚ್ಚಿ ನನಗೆ ಫೋನ್ ಒಂದಿಟ್ರ.
ಅಯ್ಯ, ಕೆಲ್ಸದ ಗದ್ದಲ್ದಾಗ ಹಚ್ಚಕ್ಕಾಗಿಲ್ಲ ಇವ. ಯಾಕೆವ, ಏನಾತು? ಹಂಗ್ಯಾಕ್ ಮಾತಾಡಕತ್ತಿ?
ಏನಾಗಂದಿ, ಸಾಕಾಗಿ ಹೋಗೈತ್ ನನಗೆ ಜೀವನನ ಸಾಕಾಗಿ ಹೋಗೈತಿ. ಈ ಮನ್ಯಾಗ ಹಾರೇನ ಮಾಡುದು ಬರೀ, ಕುಂತ್ರು ಹಾರೆ ನಿಂತ್ರು ಹಾರೆ, ಎಷ್ಟರ ಹಾರೆ ಇದ್ದೈತಿ ಮನ್ಯಾಗ.
ಅಯ್ಯ, ಹಂಗ ಇರೋದ ತಂಗಿ, ಮತ್ತ ಗಂಡ ಮನಿ ಅಂದ್ಮೇಲೆ ಹಾರೆ ಮಾಡುದ. ಅಂದಂಗ ನಿಮ್ಮ ಅತ್ತೆದ ಆರಾಮದಾರು? ಏನ್ ಮಾಡಕತ್ತಾರ ನಿಮ್ಮ ಅತ್ತಿಯಾರ?
ಆ ಅವ್ರಿಗೇನ್ ಮಾಡಂದಿ, ಯಾವಕ್ಕೆ ಗೆಳತಿ ಮನೆಗೆ ಹೋಗ್ಯಾರನ? ಬರೇ ತಿನ್ನೋದು, ಗೆಳತಾರ ಮನೆಗೆ ಹೋಗೋದು, ತಿನ್ನೋದು, ಗೆಳತಾರ ಮನೆಗೆ ಹೋಗೋದು, ಅಲ್ಲಿ ಹೋಗಿ ಪಂಟ್ ಹಚ್ಕೊಂಡು ಕುಂತು ಬಿಡುದು. ಇಲ್ಲಿ ನಾವೊಬ್ಬಕ್ಕೆ ಮಾಡಿ ಸಾಯಕತ್ತನ್ ನೋಡು.
ಅಯ್ಯ, ಹಂಗ ಇರುದ ಬಿಡೇವ ಅದ. ಎದಕ್ ಟೆನ್ಷನ್ ತಗೋತಿ ನೀನು?
ಆ ನಾ ಟೆನ್ಷನ್ ತಗೊಳುದಲ್ಲ, ಟೆನ್ಷನ್ ನನ್ನ ದತ್ತಕ್ ತಗೊಂಡೈತಿ. ನಾ ಏನ್ ಹೇಳಿರು ಹಂಗ ಇರುದವ, ಗಂಡ ಮನಿ ಅಂದ್ಮೇಲೆ ಹಂಗ ಇರುದ ಅಂತ ಹೇಳ್ತೀಯಲ್ವೇ? ಮಗಳು ಅನ್ನೋದು ಒಂದಿಟ್ರ ಕಾಳಜಿ ಐತಾ ನಿಮಗ? ನನ್ನ ಬಗ್ಗೆ ಯಾರಿಗೂ ಚಿಂತೆ ಇಲ್ಲ ನಿಮಗ. ನನ್ನ ಮದುವೆ ಮಾಡಿ ಕೊಟ್ಟಿರ್ ಕೊಟ್ಟಿರಿ, ಪೀಡಾ ಹೋಗೈತ್ ಮನಿ ಬಿಟ್ಟಂತ ಹೇಳಿ ಆರಾಮ್ ಇದ್ದೀರಿ ನೀವು.
ಹಲೋ ಹಲೋ ಹಲೋ, ಏವ ನೀ ಮಾತಾಡೋದು ಏನು ಕೇಳ್ಸವಲ್ ನನಗ. ಹಲೋ, ಏ ಆಮೇಲೆ ಹಚ್ತೇನೆ ತಗೋ ಯವ್ವ, ನಿಮ್ಮಪ್ಪ ಬಂದ್ಮೇಲೆ ಹಚ್ತಾನಂತ. ಏನು ಕೇಳ್ಸವಲ್ ನನಗ ನೀ ಮಾತಾಡೋದು.
ಹಾ ಗೊತ್ತೈತ್ ನನಗ, ಬೇಕಂತ ಮಾಡಕತ್ತಿ ನೀನೆ. ನಾನು ಹೇಳಕತ್ನಿಲ್ಲ ಎಲ್ಲಾನು ಹಿಂಗಾಗತ್ತ ಹಂಗಾಗತ್ತ ಅಂತ ಹೇಳಿ ಕೇಳ್ಸಿರು ಕೇಳ್ಸಾತಿಲ್ಲ ಅಂತ ಹೇಳ್ತೀಯನ? ಹಲೋ ಹಲೋ ಬೇ, ಕಟ್ಟ ಮಾಡಿಳಕಿ ತಡನ ಇಲ್ಲಕಿ ಫೋನ್ ಇಡುದ, ಒಟ್ಟ ಏನು ಕೇಳುದಿಲ್ಲ ನೋಡು. ಕೇಳ್ಸಾತಿಲ್ಲ ಅಂತ ಹೇಳಿ ಕಟ್ಟ ಮಾಡ್ತಾಳ ಫೋನ್. ಬೇಕಂತ ಕಟ್ ಮಾಡಿಳಕ್ ನಮ್ಮವ್ವ, ನನಗೆ ಗೊತ್ತೈತಿ.